डॉक्टर ओ भैया, बच्चा डॉक्टर बाहर चले चला, 10 बच्चे निकल गए भैया।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದೊಂದು ದೃಶ್ಯವೂ ಭೀಕರ ಭಯಾನಕ. ಒಂದು ಕಡೆ ಸುಟ್ಟು ಕರಕಲಾಗ್ತಿರುವಂತಹ ನವಜಾತ ಶಿಶುಗಳು, ಒಂದಲ್ಲ ಎರಡಲ್ಲ ಬರೋಬ್ಬರಿ 10 ನವಜಾತ ಶಿಶುಗಳು ಸಜೀವ ದಹನಾಗಿದೆ. ಇದನ್ನ ಕಣ್ಣಾರೆ ಕಂಡು ಏನೂ ಮಾಡಲಾರದ ಸ್ಥಿತಿಯಲ್ಲಿ ದುಃಖಿಸ್ತಾ ಇರುವಂತಹ ತಂದೆ ತಾಯಿ. ಇದರ ನಡುವೆ ಆಸ್ಪತ್ರೆಯ ಅವ್ಯವಸ್ಥೆ, ಬೇಜವಾಬ್ದಾರಿತನ, ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿರುವಂತಹ ಜನ. ಇಂತಹ ಹೃದಯ ವಿದ್ರಾವಕ ದೃಶ್ಯಕ್ಕೆ ಅಥವಾ ಘಟನೆಗೆ ಸಾಕ್ಷಿಯಾಗಿದ್ದು ಉತ್ತರ ಪ್ರದೇಶದ ಅತ್ಯಂತ ಪ್ರಸಿದ್ಧ ಝಾನ್ಸಿ ಸರ್ಕಾರಿ ಆಸ್ಪತ್ರೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ, ಉತ್ತರ ಪ್ರದೇಶದ ಭಾಗದ ರಾಜಕಾರಣಿಗಳು ಅಥವಾ ಜನಪ್ರತಿನಿಧಿಗಳು ಬಾಯಿ ಎತ್ತಿದ್ರೆ ಹಿಂದೂ ಮುಸ್ಲಿಂ ಜಾತಿ ಇಂಥದ್ರಲ್ಲೇ ಮುಳುಗೋಗಿಬಿಟ್ಟಿದ್ದಾರೆ ಅಥವಾ ಇಂಥದ್ರಲ್ಲೇ ಜನರನ್ನ ಮುಳುಗಿಸಿ ಬಿಟ್ಟಿದ್ದಾರೆ. ಮತ್ತೊಂದು ಕಡೆಯಿಂದ ಇಂತಹ ಸಾಲು ಸಾಲು ಅವಘಡಗಳು ಸಂಭವಿಸ್ತಾ ಇದ್ರೂ ಕೂಡ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಜನ ಕೂಡ ಪ್ರಶ್ನೆ ಮಾಡಲಾರದ ಸ್ಥಿತಿಗೆ ತಲುಪಿಬಿಟ್ಟಿದ್ದಾರೆ. ಯಾಕಂದ್ರೆ ರಾಜಕಾರಣಿಗಳು ಬರೀ ಈ ಜಾತಿ ಧರ್ಮದ ವಿಷಯವನ್ನ ಜನರ ತಲೆ ಒಳಗಡೆ ತುಂಬಿ ಜನ ಬರೀ ಅದರ ಬಗ್ಗೆನೇ ಯೋಚನೆ ಮಾಡಬೇಕು ಹೊರತಾಗಿ ಇಂತಹ ಘಟನೆ ಬಗ್ಗೆ ವಾಯ್ಸ್ ರೈಸ್ ಮಾಡಬಾರ್ದು, ಪ್ರಶ್ನೆ ಮಾಡಲೇಬಾರದು ಎನ್ನುವಂಥ ಸ್ಥಿತಿಗೆ ತಲುಪಿಸಿ ಬಿಟ್ಟುಬಿಟ್ಟಿದ್ದಾರೆ. ಇಂತಹ ಸಾಲು ಸಾಲು ಘಟನೆ ಆ ಭಾಗದಲ್ಲಿ ನಡೀತಾ ಇದ್ರೂ ಕೂಡ ಯಾರೂ ತಲೆ ಕೆಡಿಸಿಕೊಳ್ಳಲಾರದಂಥ ಪರಿಸ್ಥಿತಿಗೆ ಬಂದು ಬಿಟ್ಟಿದೆ. ಏನು ಘಟನೆ, ಒಂದಷ್ಟು ವಿವರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿವರ ಇದು. ಬಂಧುಗಳ, ಆರಂಭದಲ್ಲೇ ಹೇಳಿದ ಹಾಗೆ ಈ ಘಟನೆ ಸಂಭವಿಸಿದ್ದು ಉತ್ತರ ಪ್ರದೇಶದ ಝಾನ್ಸಿ ವೈದ್ಯಕೀಯ ಕಾಲೇಜು, ರಾಜ್ಯ ಸರ್ಕಾರದ ಅಂಡರ್ನಲ್ಲಿ ಬರುವಂತಹ ಸರ್ಕಾರಿ ಆಸ್ಪತ್ರೆ ಇದು. ಆ ಸರ್ಕಾರಿ ಆಸ್ಪತ್ರೆಯ ICU ವಾರ್ಡ್ನಲ್ಲಿ 54 ನವಜಾತ ಶಿಶುಗಳಿಗೆ ಆರೈಕೆಯನ್ನ ಮಾಡಲಾಗ್ತಾ ಇತ್ತು. ನವಜಾತ ಶಿಶುಗಳು ಅಂದ್ರೆ ಆಗ ತಾನೇ ಹುಟ್ಟಿದಂತಹ ಮಕ್ಕಳು, ಇನ್ನೇನು ಪ್ರಪಂಚವನ್ನ ಪೂರ್ಣ ಪ್ರಮಾಣದಲ್ಲಿ ಕಣ್ಣುಬಿಟ್ಟು ನೋಡಬೇಕಾದಂಥ ಸ್ಥಿತಿಯಲ್ಲಿ ಇದ್ದಂತಹ ಮಕ್ಕಳು. ಮಕ್ಕಳು ಹುಟ್ಟಿದಂತಹ ಖುಷಿಗೆ ತಂದೆ ತಾಯಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಆರಾಮಾಗಿ ಓಡಾಡ್ಕೊಂಡಿದ್ರು. ಹೀಗಿದ್ದಂಥ ಸಂದರ್ಭದಲ್ಲೇ ರಾತ್ರಿ ಹೆಚ್ಚು ಕಡಿಮೆ 10:30 ಸುಮಾರಿಗೆ ಬೆಂಕಿ ಕಾಣಿಸ್ಕೊಂಡು ಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಅಲ್ಲೋಲ ಕಲ್ಲೋಲ. ತಕ್ಷಣಕ್ಕೆ ಯಾರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ICU ವಾರ್ಡ್ನಲ್ಲಿ ಬೆಂಕಿ ಹಾಗೆ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ಹೊರಗಡೆ ಪೋಷಕರು ಜೋರಾಗಿ ಅಳುತ್ತಾ ಇರ್ತಾರೆ, ಕಿರುಚ್ತಾ ಇರ್ತಾರೆ, ಮಕ್ಕಳನ್ನ ಕಾಪಾಡಿ ಕಾಪಾಡಿ ಅಂತ ಕೂಕೊಳ್ತಾ ಇರ್ತಾರೆ. ಆ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಪೋಷಕರೇ ಓಡಿ ಹೋಗ್ತಾ ಇರ್ತಾರೆ. ಆದರೆ ಬೆಂಕಿ ಆವರಿಸಿಕೊಳ್ಳೋದು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆವರಿಸಿಕೊಂಡು ಬಿಡುತ್ತೆ. ಇನ್ನೊಂದಷ್ಟು ಜನ ಅಲ್ಲಿದ್ದಂತಹ ವೈದ್ಯಕೀಯ ಸಿಬ್ಬಂದಿ, ಡಾಕ್ಟರ್ಸು, ಅಲ್ಲಿ ಬೇರೆ ಬೇರೆ ಒಂದಷ್ಟು ಪೇಷಂಟ್ಸ್ ಇದ್ರಲ್ಲ, ಅವರೆಲ್ಲರೂ ಕೂಡ ಆ ಬೆಂಕಿ ಎಲ್ಲ ಕಡೆಗಳಲ್ಲೂ ಕೂಡ ಆವರಿಸಿಕೊಂಡು ಬಿಡುತ್ತೆ ಅಂತ ಜೀವ ಭಯದಿಂದ ಓಡ ಹೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಕಾಲು ತುಳಿತದಂತಹ ಪರಿಸ್ಥಿತಿ ಕೂಡ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಿಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಆದ ಬಳಿಕ ರಕ್ಷಣಾ ಕಾರ್ಯಾಚರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ತಕ್ಷಣವೇ ಆ ICU ವಾರ್ಡ್ನಲ್ಲಿ ಇದ್ದಂತಹ ಆ ಕಿಟಕಿ ಬಾಗಿಲು ಅದರ ಗ್ಲಾಸನ್ನ ಒಡೆದು ಒಂದಷ್ಟು ವೈದ್ಯರು, ಒಂದಷ್ಟು ವೈದ್ಯಕೀಯ ಸಿಬ್ಬಂದಿ ಅಂದ್ರೆ ನರ್ಸ್ಗಳು, ಹಾಗೆ ಬೇರೆ ಬೇರೆ ಒಂದಷ್ಟು ಜನ ಅವರೆಲ್ಲರೂ ಕೂಡ ಅದ್ರ ಒಳಗಡೆ ನುಗ್ತಾರೆ. ಎಷ್ಟು ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಮಕ್ಕಳನ್ನ ರಕ್ಷಣೆ ಮಾಡ್ತಾರೆ. ಹೆಚ್ಚು ಕಡಿಮೆ 44 ಮಕ್ಕಳನ್ನ ರಕ್ಷಣೆ ಮಾಡಲಾಗಿದೆ. ಇನ್ನು 10 ಮಕ್ಕಳನ್ನ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಆ 10 ಮಕ್ಕಳು ಕೂಡ ಆ ICU ವಾರ್ಡ್ನ ಒಳಗಡೆ ಸುಟ್ಟು ಕರಕಲಾಗಿ ಹೋಗಿಬಿಟ್ರು. ಇನ್ನು 44 ಮಕ್ಕಳನ್ನ ಬೇರೆ ಬೇರೆ ಪ್ರೈವೇಟ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅದರಲ್ಲಿ 16 ಮಕ್ಕಳ ಸ್ಥಿತಿ ಅತ್ಯಂತ ಗಂಭೀರ ಎನ್ನುವ ರೀತಿಯಲ್ಲಿದೆ. ಯಾವಾಗ ಬೇಕಾದರೂ ಏನು ಆಗಬಹುದು. ಹೀಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಸದ್ಯ ಪೋಷಕರು ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನಾವು ರಕ್ಷಣೆಗೆ ಪ್ರಯತ್ನ ಪಟ್ವಿ, ಆದರೆ ನಮ್ಮನ್ನು ಒಳಗಡೆ ಬಿಡಲೇ ಇಲ್ಲ. ನಮ್ಮನ್ನೇನಾದರೂ ಒಳಗಡೆ ಬಿಟ್ಟಿದ್ರೆ ಇನ್ನೊಂದಷ್ಟು ಮಕ್ಕಳನ್ನು ಉಳಿಸ್ಕೊಳ್ಬಹುದಿತ್ತು ಅಂತ ಹೇಳಿ. ಹಾಗೆ ಇನ್ನೊಂದಷ್ಟು ಜನರ ಆಕ್ರೋಶ ಏನಪ್ಪಾ ಅಂದ್ರೆ, ಆ ಸಂದರ್ಭದಲ್ಲಿ ಒಂದಷ್ಟು ವೈದ್ಯರೇನೋ ಧೈರ್ಯವನ್ನು ತೋರಿಸಿ ಅಲ್ಲಿ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಹೋದ್ರು, ಹಾಗೆ ವೈದ್ಯಕೀಯ ಸಿಬ್ಬಂದಿ ಕೂಡ ಹೋದ್ರು. ಆದ್ರೆ ಇನ್ನೊಂದಷ್ಟು ವೈದ್ಯರು ಅಷ್ಟೆಲ್ಲ ಬೆಂಕಿ ಹೊತ್ಕೊಂಡಿದ್ರು ಕೂಡ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಅವರಲ್ಲಿಂದ ಓಡ್ ಹೋಗಿಬಿಟ್ರು ಎನ್ನುವ ರೀತಿಯಲ್ಲೂ ಕೂಡ ಆರೋಪ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಅಂತಹ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಮುಂದುವರೆದಿದೆ. ಇಂಥದ್ದೊಂದು ಅಗ್ನಿ ಅವಘಡ, ಸಂಭವಿಸಬಾರದಂಥ ಅಗ್ನಿ ಅವಘಡ ಅಲ್ಲಿ ಸಂಭವಿಸಿ ಬಿಡ್ತು. ಅದಾದ ಬಳಿಕ ಈಗ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಈ ಅಗ್ನಿ ಅವಘಡ ಸಂಭವಿಸಿದ್ ಯಾಕೆ? ಅಗ್ನಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಸ್ವಲ್ಪ ಬೆಂಕಿ ಹೊತ್ಕೊಂಡದ್ದಾಗ್ಲೇ ಯಾಕೆ ಬೆಂಕಿಯನ್ನು ನಂದಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ. ಒಂದು, ಯಾಕೆ ಅಲ್ಲಿ ಬೆಂಕಿ ಹೊತ್ಕೊಳ್ತು ಅಂದ್ರೆ ಅದೇ ಭ್ರಷ್ಟಾಚಾರ, ಅದೇ ಬೇಜವಾಬ್ದಾರಿತನ, ಅದೇ ಕಳಪೆ ಉಪಕರಣಗಳನ್ನ ಬಳಸಿದಂತಹ ಪರಿಣಾಮ. ಏನಾಗಿದೆ ಅಂದ್ರೆ, ಈ ಆಕ್ಸಿಜನ್ ಕಾನ್ಸಂಟ್ರೇಟರ್ ಇತ್ತಲ್ಲ, ಅದರಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆ ಒಳಗಡೆ ಶಾರ್ಟ್ ಸರ್ಕ್ಯೂಟ್ ಆಗಿಬಿಟ್ಟಿದೆ. ಅದರಲ್ಲಿ ಸಣ್ಣ ಪ್ರಮಾಣದಲ್ಲಿ ಕಾಣಿಸ್ಕೊಂಡಂತ ಬೆಂಕಿ ಅದಾದ ಬಳಿಕ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿಬಿಟ್ಟಿದೆ. ಯಾಕದ್ರಲ್ಲಿ ಬೆಂಕಿ ಕಾಣಿಸ್ಕೊಳ್ತು ಅಂದ್ರೆ ಒಳಗಡೆ ಪೂರ್ ವೈರಿಂಗ್, ಅಂದ್ರೆ ಸರಿಯಾದ ರೀತಿಯಲ್ಲಿ ವೈರಿಂಗ್ ಅಂಥದ್ದು ಯಾವುದು ಕೂಡ ಆಗಿರ್ಲಿಲ್ಲ. ಅದಕ್ಕೆ ಕಾರಣ ಏನು? ಮಗದೊಮ್ಮೆ ಅಲ್ಲಿ ನಮಗೆ ಸಿಗುವಂತ ಉತ್ತರ ಅಂದ್ರೆ ಅದಕ್ಕೆ ಭ್ರಷ್ಟಾಚಾರ, ಸರಿಯಾದಂಥ ಉಪಕರಣಗಳನ್ನು ಬಳಸದೇ ಇರೋದು, ಕಳಪೆ ಉಪಕರಣಗಳನ್ನು ಬಳಸಿ ಇನ್ನೊಂದಷ್ಟು ಮಕ್ಕಳನ್ನ ಬಲಿ ತೆಗೆದುಕೊಂಡಿದ್ದು. ನಾವು ದುಡ್ಡು ಮಾಡಬೇಕು, ನಮ್ಮನೇಲಿ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಎನ್ನುವಂಥ ಉದ್ದೇಶದಿಂದ ಇಂತಹ ಕಳಪೆ ಉಪಕರಣಗಳನ್ನು ಬಳಸಿ ಇದೀಗ ಕಂಡವರ ಮಕ್ಕಳನ್ನ ಬಲಿ ತೆಗೆದುಕೊಂಡು ಬಿಟ್ರು. ಹೀಗಾಗಿ ಇದನ್ನ ಅಪಘಾತ ಅಥವಾ ಆಕಸ್ಮಿಕವಾಗಿ ನಡೆದಂಥ ಘಟನೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಇವರೆಲ್ಲರೂ ಕೂಡ ಸೇರ್ಕೊಂಡು ಆ ಮಕ್ಕಳನ್ನ ಕೊಲೆ ಮಾಡಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಒಂದು ಎಡವಟ್ಟ. ಅದಾದ ಬಳಿಕ ಸ್ವಲ್ಪ ಪ್ರಮಾಣದಲ್ಲಿ ಬೆಂಕಿ ಹತ್ಕೊಂಡಾಗಲೇ ಯಾಕೆ ನಂದಿಸೋದಕ್ಕೆ ಸಾಧ್ಯ ಆಗಿಲ್ಲ ಅದನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ಗ್ಯಾಸ್ ಸಿಲಿಂಡರ್ ಇಟ್ಟಿರ್ತಾರೆ ನೋಡಿ, ಬೆಂಕಿ ಹತ್ಕೊಂಡಂತ ಸಂದರ್ಭದಲ್ಲಿ ಅದನ್ನು ಆರಿಸೋದಿಕ್ಕೆ ಅಂತ ಹೇಳಿ, ಅದು ಎಕ್ಸ್ಪೈರಿ ಡೇಟ್ ಮುಗಿದು ಹೋಗಿಬಿಟ್ಟಿದೆ. ಅದು ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡಲೇ ಇಲ್ಲ. ಹೀಗಾಗಿ ಅದನ್ನ ಉಪಯೋಗಿಸಿ ಬೆಂಕಿಯನ್ನು ನಂದಿಸೋದಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಇನ್ನೊಂದು, ತಕ್ಷಣಕ್ಕೆ ಆ ಬೆಂಕಿ ಹೊತ್ಕೊಂಡಿದ್ದು ಎಲ್ಲ ಕಡೆಗಳಲ್ಲೂ ಕೂಡ ಯಾಕೆ ಕೇಳಿಸಿಲ್ಲ ಅಥವಾ ಯಾಕೆ ಎಲ್ಲರೂ ಗಮನಕ್ಕೆ ಬಂದಿಲ್ಲ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಫೈರ್ ಅಲ್ರಾಮ್ ಅಂತ ಹೇಳಿ ಕರಿತೀವಿ ನೋಡಿ, ಬೆಂಕಿ ಹತ್ಕೊಂಡ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಎಚ್ಚರಿಸುವಂತ ಅಲ್ರಾಮ್, ಅದು ಕೂಡ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡಿಲ್ಲ. ಅದು ಕೂಕ್ಕೊಂಡಿದೆ, ಅಂದ್ರೆ ಅಲ್ರಾಮ್ ಬಡಿದಿದೆ, ಆದ್ರೆ ಅದು ಒಂದು ಕೊಠಡಿಯನ್ನ ಬಿಟ್ಟು ಅದರ ಆಚೆಗೆ ಯಾರಿಗೂ ಕೂಡ ಕೇಳಿಸೇ ಇಲ್ಲ. ಹೀಗಾಗಿ ತಕ್ಷಣಕ್ಕೆ ಬೆಂಕಿ ಹತ್ಕೊಂಡಂತ ಸಂದರ್ಭದಲ್ಲಿ ಅದನ್ನು ನಂದಿಸೋಕೆ ಸಾಧ್ಯ ಆಗ್ಲೇ ಇಲ್ಲ.
ಒಂದು ಹಂತಕ್ಕೆಲ್ಲರ ಗಮನಕ್ಕೆ ಯಾವಾಗ ಬಂತು ಅಂತ ಆದ್ರೆ ಬೆಂಕಿಯ ವ್ಯಾಪ್ತಿ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಎಲ್ಲರೂ ಗಮನಕ್ಕೂ ಕೂಡ ಬಂದಿದೆ. ಆರಂಭದಲ್ಲಿ ಒಂದಷ್ಟು ಜನ ನೋಡಿದ್ದಾರೆ, ಬೆಂಕಿ ನಂದಿಸಬೇಕು ಅಂತಲೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಆ ಗ್ಯಾಸ್ ಸಿಲಿಂಡರ್ ಇತ್ತಲ್ಲ, ಅದು ಯಾವುದೇ ರೀತಿಯಲ್ಲೂ ಕೂಡ ಕೆಲಸ ಮಾಡಿಲ್ಲ. ಒಟ್ಟಾರೆ ಎಲ್ಲ ಕಡೆಗಳಲ್ಲೂ ಕೂಡ ಭ್ರಷ್ಟಾಚಾರ, ಆ ಕಳಪೆ ಉಪಕರಣಗಳನ್ನು ಬಳಸಿದಂತಹ ಪರಿಣಾಮವಾಗಿ 10 ಬಡವರ ಮಕ್ಕಳನ್ನ ಇದೀಗ ಬಲಿ ತೆಗೆದುಕೊಂಡ ಹಾಗಾಗಿ ಬಿಟ್ಟಿದೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. Narendra modi ಈಗಾಗಲೇ ಟ್ವೀಟ್ ಮಾಡಿ ಸಂತಾಪವನ್ನು ಸೂಚಿಸಿದ್ದಾರೆ. yogi adityanath ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಇದಕ್ಕೊಂದು ಸಮಿತಿಯನ್ನ ರಚನೆ ಮಾಡ್ತೀವಿ, ಯಾರಿಂದ ತಪ್ಪಾಗಿದೆ ಅವರ ವಿರುದ್ಧ ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಳ್ತೀವಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಕಠಿಣ ಕ್ರಮದಿಂದ ಪರಿಹಾರದಿಂದ ಹೋದಂಥ ಮಕ್ಕಳನ್ನ ಮತ್ತೆ ವಾಪಸ್ ತರೋದಿಕ್ಕಂತೂ ಸಾಧ್ಯ ಆಗೋದಿಲ್ಲ. ಮತ್ತೆ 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 ಇಂಥದ್ದೇ ಘಟನೆಗಳು ಸಂಭವಿಸ್ತಾ ಇದ್ದರೂ ಕೂಡ ಅಲ್ಲಿಯ ರಾಜ್ಯ ಸರ್ಕಾರ ಮಾತ್ರ ಎಚ್ಚೆತ್ತುಕೊಳ್ತಿಲ್ಲ. ನಾವು ಇಲ್ಲಿ ಕೂತ್ಕೊಂಡು UP model, UP ಅಭಿವೃದ್ಧಿ ಹಾಗೆ ಹೀಗೆ ಅಂತ ಭಾಷಣ ಮಾಡ್ತಿದ್ದೀವಿ, ಆದರೆ ವಾಸ್ತವ ಪರಿಸ್ಥಿತಿ ಹೀಗಿದೆ. ಈ ವಿಚಾರವನ್ನ ಹೆಚ್ಚಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಮಾಡಬೇಕಾಗತ್ತೆ ಅಥವಾ ಮಾಧ್ಯಮಗಳಲ್ಲಿ ಪ್ರಸಾರವನ್ನು ಕೂಡ ಮಾಡಬೇಕಾಗತ್ತೆ. ಒಂದಷ್ಟು ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದೆ, ಆದರೆ ಇನ್ನೊಂದಷ್ಟು ಮಾಧ್ಯಮಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಸುದ್ದಿಯೂ ಕೂಡ ಆಗ್ತಾ ಇಲ್ಲ. ಯಾಕೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂತಹ ಇನ್ಸಿಡೆಂಟ್ ಎಲ್ಲವೂ ಕೂಡ ಸಂಭವಿಸಿಬಿಟ್ಟಿದೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಸಹಜವಾಗಿ ನಡೀತಾನೆ ಇದೆ. ಒಟ್ಟಾರೆಯಾಗಿ ಇಂತಹ ಘಟನೆಗಳು ನಮ್ಮ ದೇಶಕ್ಕೆ ಹೊಸತಂತೂ ಅಲ್ಲವೇ ಅಲ್ಲ. ಇತ್ತೀಚೆಗೆ ನಾವು ನಮ್ಮಲ್ಲೇ ನಮ್ಮ ರಾಜ್ಯದ ಸಿದ್ದಾಪುರ ಭಾಗ ಇದ್ರೆ ನೋಡಿ, ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಇನ್ಸಿಡೆಂಟ್ ಅನ್ನು ಗಮನಿಸಿದ್ವಿ. ಬರೀ 8 ದಿನಗಳ ಅಂತರದಲ್ಲಿ ಇಬ್ಬರು ಗರ್ಭಿಣಿಯರು ಸಾವನ್ನಪ್ಪಿ ಬಿಟ್ಟಿದ್ರು. ಸರಿಯಾದ ರೀತಿಯಲ್ಲಿ ಹೆರಿಗೆಯನ್ನ ಮಾಡಲಿಲ್ಲ ಅಥವಾ ಹೆರಿಗೆ ಮಾಡಿದಂಥ ಸಂದರ್ಭದಲ್ಲಿ ಎಡವಟ್ಟು ಮಾಡಿದ ಕಾರಣಕ್ಕಾಗಿ ಇಬ್ಬರು ಸಾವನ್ನಪ್ಪಿಟ್ಟಿದ್ರು. ಅಂದ್ರೆ ಯಾಕದೊಂದು ಉದಾಹರಣೆ ಕೊಟ್ಟೆ ಅಂದ್ರೆ ಯಾವುದೋ ಒಂದು ರಾಜ್ಯಕ್ಕೆ ಇದು ಸೀಮಿತ ಆಗಿಲ್ಲ, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಇಂತಹ ಪರಿಸ್ಥಿತಿ ಇದ್ದೇ ಇದೆ. ಆದ್ರೆ ನಾವ್ಯಾರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡೋದಿಲ್ಲ, ನಾವ್ಯಾರು ಕೂಡ ಧ್ವನಿ ಎತ್ತೋದಿಕ್ಕೆ ಹೋಗೋದೇ ಇಲ್ಲ. ಕಾರಣ ಏನು? ನಮ್ಮನ್ನು ನಮ್ಮ ರಾಜಕಾರಣಿಗಳು ಏನು ಮಾಡಿಬಿಟ್ಟಿದ್ದಾರೆ? ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈ ಜಾತಿ ಧರ್ಮದ ವಿಚಾರದಲ್ಲಿ ನಾವು ಚರ್ಚೆ ಮಾಡುವ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ ಅಥವಾ ಸದಾಕಾಲ ಅದರಲ್ಲಿ ಮುಳುಗಿ ಹೋಗುವಂತೆ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ನಾವು ಈ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಮೂಲಭೂತ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟ ಹಾಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ನಾವ್ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ, ಚರ್ಚೆ ಮಾಡೋದೇ ಇಲ್ಲ. ಚುನಾವಣೆ ಬಂತಂದ್ರೆ ನಾವೇನು ಮಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ? ಹಿಂದೂ ಮುಸ್ಲಿಂ ಅಂತ ಚರ್ಚೆ ಮಾಡ್ತೀವಿ, ಈ ಜಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತೀವಿ, ಇಂಥದ್ದೇ ನಡೀತಾ ಇರುತ್ತೆ. ಈಗ yogi adityanath ಅವರ ಭಾಷಣವನ್ನ ಗಮನಿಸ್ತಾ ಇದ್ದೀರಿ. ಅವರು ಕೂಡ ಎಲ್ಲ ಕಡೆಗಳಲ್ಲಿ, ಮಹಾರಾಷ್ಟ್ರ ಬೇರೆ ಬೇರೆ ಚುನಾವಣೆ ನಡೀತಿದಿಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಹೋಗಿ ಭಾಷಣ ಮಾಡ್ತಿದ್ದಾರೆ. ಏನು ಭಾಷಣ? ಅಲ್ಲೂ ಕೂಡ ಅಷ್ಟೇ, ನಾವು ಹಿಂದೂಗಳು ಒಗ್ಗಟ್ಟಾಗಿರಬೇಕು ಹಾಗೆ ಹೀಗೆ ಎನ್ನುವಂಥ ಭಾಷಣ. ಅದರ ಆಚೆಗೆ ನಿಮಗೆ ಶಿಕ್ಷಣದ ವ್ಯವಸ್ಥೆ ಮಾಡ್ತೀವಿ, ನಿಮಗೆ ವೈದ್ಯಕೀಯ ವ್ಯವಸ್ಥೆಯನ್ನ ಮಾಡ್ತೀವಿ, ನಿಮಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ತೀವಿ, ಇಂತಹ ಭಾಷಣ ಇರುತ್ತಾ? ಇರೋದೇ ಇಲ್ಲ. ನಾವು ಅದನ್ನು ಕೇಳ್ತೀವಾ? ಕೇಳೋದೇ ಇಲ್ಲ. ನಮಗೂ ಯಾವ್ದು ಖುಷಿ ಕೊಡುತ್ತೆ? ಹಿಂದೂ ಮುಸ್ಲಿಂ ಜಾತಿ ಇಂಥದ್ದೇ ನಮಗೆ ಖುಷಿ ಕೊಡುತ್ತೆ. ಇಂಥದ್ರಲ್ಲೇ ನಾವು ಕೂಡ ಕಾಲ ಕಳೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತೀವಿ. ನಮ್ಮ ರಾಜಕಾರಣಿಗಳಿಗೂ ಕೂಡ ಅದೇ ಬೇಕು. ನಮ್ಮನ್ನ ಅದರಲ್ಲಿ ಮುಳುಗಿಸಿ ನಾವೇನೋ ಅಭಿವೃದ್ಧಿ ಮಾಡ್ತಿದ್ದೀವಿ ಅಂತೇಳಿ ಬಿಂಬಿಸಿ, ಆ ಮಾಡೆಲು ಈ ಮಾಡೆಲು ಅಂತ ಹೇಳಿ ತೋರಿಸಿ ನಮ್ಮನ್ನ ಅದರಲ್ಲಿ ಮತ್ತೆ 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 ಮುಳುಗಿ ಹೋಗುವಂತೆ ಮಾಡಿಬಿಡ್ತಾರೆ. ಈಗ ಆಗ್ತಿರೋದು ಕೂಡ ಅಷ್ಟೇ. ಈಗ ಯಾರನ್ನೋ ದೂಷಿಸಿ ಏನು ಮಾಡಿ ಯಾವುದೇ ಪ್ರಯೋಜನ ಇಲ್ಲ. 10 ಮಕ್ಕಳನ್ನಂತೂ ಆ ಆಸ್ಪತ್ರೆಯವರು ಬಲಿ ಪಡೆದು ಬಿಟ್ಟಿದ್ದಾರೆ. ಅವರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮ ಆಗಬೇಕು. ಯಾವ ರೀತಿಯಾದಂಥ ಕ್ರಮ ಅಂದ್ರೆ, ತಪ್ಪು ಮಾಡಿದವರು ಇನ್ನು ಮುಂದೆ ಆ ತಪ್ಪನ್ನು ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡಬೇಕು. ಇನ್ಯಾರಾದರೂ ತಪ್ಪು ಮಾಡ್ತೀವಿ ಅಂದಾಗಲೂ ಕೂಡ ಯೋಚನೆ ಮಾಡಬೇಕು. ಅಂತಹ ಕಠಿಣ ಕ್ರಮ ಆಗಬೇಕು. ಈಗ ಕೇವಲ ನಾವು ಕ್ರಮ ತಗೊಳ್ತೀವಿ ಹಾಗೆ ಹೀಗೆ ಅಂತೇಳಿ ಭಾಷಣಕ್ಕೆ ಸೀಮಿತ ಆಗಬಾರ್ದು. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.